ಹಾಯ್ ಹಲೋ, ನಾನೀಗೊಂದು ಮೀನು ಸಾರು ಮಾಡುವಂತ ಇದ್ದೀನಿ. ನೋಡಿ, ಎಲ್ಲ ಹುಡಿ ಆಗಿರುವ ಮೀನು, ಹುಡಿ ಅಂತ ಮಿಕ್ಸ್ ಮೀನು, ಮಿಕ್ಸ್ ಮೀನು. ಅದಕ್ಕೆ ನಾನು ಏನೆಲ್ಲ ತಗೊಳ್ತೀನಿ ಅಂತ ನೋಡಿ. ಒಂದು 8ರಿಂದ 9 ಕಾಯಿ ಮೆಣಸು ತಗೊಂಡಿದ್ದೀನಿ. ಒಂದು ಎರಡೇ ಮೂರು ಖಾರದ ಮೆಣಸು ಕೂಡ ಹಾಕ್ತೀನಿ. ಹೆಚ್ಚು ಬೇಡ, ಮಕ್ಕಳು ತಿಂತಾರೆ, ಬೇಡ ಅಂತ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಮೆಣಸು ಮಳೆಗಾಲದಲ್ಲಿ ಹೀಗೇನೆ ಆಗುತ್ತೆ. ಮೆಣಸು ತಗೊಂಡಿದ್ದೀನಿ ಮೀನು ಸಾರು ಮಾಡಲಿಕ್ಕೆ. ನೋಡಿ, ಚೆನ್ನಾಗಿ ಫ್ರೈ ಆಗಲಿ. ಇದನ್ನು ತೆಗೆಯುವ, ಸಾಕಿದು, ಹೆಚ್ಚು ಖರ್ಚು. ನೋಡಿ, ತೆಗೆದೆ. ಈಗ ನಾವು ಏನು ತಗೋಬೇಕಂತ ಮುಂದಿನ ಸ್ಟೆಪ್ಪು ಮೀನು ಸಾರಿಗೆ. ಮೀನು ಸಾರಿಗೆ ಕೊತ್ತಂಬರಿ ಎಷ್ಟು ಸ್ಪೂನಷ್ಟು, ಸ್ಪೂನು ಅನ್ನಬಹುದು ನಿಮಗೆ, ನಾನು ಅಂದಾಜಲ್ಲಿ ಹಾಕ್ತೀನಿ. 2 ಸ್ಪೂನಷ್ಟು ಕೊತ್ತಂಬರಿ, 2 ಸ್ಪೂನ್ ಸಾಕು. 2 ಸ್ಪೂನಷ್ಟು ಕೊತ್ತಂಬರಿ, ಸ್ವಲ್ಪನೇ ಸ್ವಲ್ಪ ಜೀರಿಗೆ, ಒಂದು 4-5 ಮೆಂತೆ, 4-5 ಸಾಕು, ಅದಕ್ಕಿಂತ ಹೆಚ್ಚು ಹಾಕಬೇಡಿ, 4-5 ಸಾಕು. ಹೆಚ್ಚು ಕಹಿ ಆಗುತ್ತದೆ, ಹೆಚ್ಚಂತೂ ಖಂಡಿತ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಕೊತ್ತಂಬರಿ ಕಡಿಮೆ ಆಯಿತು, ನಮ್ಮ ಕೊತ್ತಂಬರಿ ಜಾಸ್ತಿ ಅಂತ ಅನ್ಸುತ್ತೆ. ಜೀರಿಗೆ ಸ್ವಲ್ಪನೇ ಹಾಕಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಮೀನು ಸಾರಲ್ವಾ, ಹಾಗೆ. ಜೀರಿಗೆ ಕಡಿಮೆ ಹಾಕಿ, ಜೀರಿಗೆ ಹೆಚ್ಚು ಬೇಡ. ಮತ್ತು ಮೆಂತೆ ಅದೆಲ್ಲ ಕಡಿಮೆ. ಹೀಗೆ ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಮಾಡುವಾಗ ಸ್ವಲ್ಪ ಮೀಡಿಯಮ್ ಇಡಿ, ತುಂಬ ಇದರಲ್ಲಿ ಹಾಕಿ ಮಾಡಬೇಡಿ, ಅದು ತುಂಬ ಇದಾಗುತ್ತೆ. ಕರಂಚಿ ಹೋದರೆ ಪಲ್ಯ ಸಾರು ಮೀನು ಸಾರು ಚೆನ್ನಾಗಾಗಲ್ಲ. ಈಗ ನೋಡಿ, ಕಾಳು ಮೆಣಸು ಹಾಕ್ತೀನಿ. ಇದು ಮನೆಯಲ್ಲೇ, ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಒರಿಜಿನಲ್ ಮನೆಯದ್ದೇ ಕಾಳು ಮೆಣಸು, ಊರಲ್ಲಿ ತಂದಿದ್ದು. ಸ್ವಲ್ಪ ಹಾಕ್ತೀನಿ, ಹೆಚ್ಚು ಬೇಡ, ಒಂದು ಸ್ಪೂನಷ್ಟು ಬೇಡ, ಕಾಲು ಸ್ಪೂನ್ ಸಾಕು. ಕಾಳು ಮೆಣಸು ಹಾಕಿದೆ, ಅದು ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದರೆ ಅದ್ರದ್ದು ಮೂರಿ ಎಲ್ಲ ಸ್ಮೆಲ್ ಬರುತ್ತೆ. ಸ್ಮೆಲ್ ಬರಬಾರ್ದು. ಸ್ಮೆಲ್ ಬಂದರೆ ಚೆನ್ನಾಗಿರಲ್ಲ. ನೋಡಿ, ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಲು ಹಾಕಬೇಕು. ವೈಟಿ ಅಂದರೆ ನನಗೆ ಏನಂತ ಗೊತ್ತಿಲ್ಲ. ನೋಡಿ, ನಾಲ್ಕೈದು ಎಸಲು ಹಾಕಬೇಕು. ನೋಡಿ, ಎಷ್ಟು ಬೆಳ್ಳುಳ್ಳಿ. ಮತ್ತು ತೆಂಗಿನಕಾಯಿ ಹಾಕಿ ನಾವು ಹುಳಿ ಹಾಕಬೇಕು. ನೋಡಿ, ಬೇರೆ ಮೀನಾದರೆ ಬೂತಾಯಿ ಥರ ಇದ್ದರೆ ಅದು ತುಂಬ ಹುಳಿ ಹಾಕಬೇಕಾಗುತ್ತೆ. ನೋಡಿ, ಒಂದು ಲಿಂಬೆ, ಸಣ್ಣ ಲಿಂಬೆ ಗಾತ್ರದಷ್ಟು ಹುಳಿ ಹಾಕ್ತೀನಿ. ಮತ್ತು ಒಂದು ಸಣ್ಣ ಗಡ್ಡೆ ಈರುಳ್ಳಿ, ಗ್ರೈಂಡ್ ಮಾಡುವಾಗ ಒಂದು ಈರುಳ್ಳಿ ಇದು ಸಾಕು. ಇದನ್ನು ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡ್ತೀನಿ. ನೋಡಿ, ಇಷ್ಟು ದೊಡ್ಡದು ಒಂದು ತೆಂಗಿನಕಾಯಿ ಹಾಕ್ತೀನಿ. ಇಷ್ಟು ದೊಡ್ಡದು ಒಂದು ತೆಂಗಿನಕಾಯಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಹಾಕಿ. ಇದೇ ಮೀನು ಸಾರಿಗೆ ಈಗ ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ತೀನಿ. ಮಸಾಲೆ ಗ್ರೈಂಡ್ ಮಾಡುವಾಗ ಎಂತ ಗೊತ್ತಾ, ತುಂಬ ನುಣ್ಣಗೆ ಆಗಲ್ಲ ನನ್ನ ಮಿಕ್ಸಿ. ನುಣ್ಣಗೆ ಆದ್ರೇ ತುಂಬ ಚೆನ್ನ ಆಗಿದೆ, ಆದರೂ ಆಗಿಲ್ಲ ಅಂತ ಅನ್ಕೊಳ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕಬೇಕಾ? ನಿಮ್ಗೆ ಎಷ್ಟು ನೀರಿನ ಅವಶ್ಯಕತೆ ಇರುತ್ತೋ ಅಷ್ಟು ಹಾಕಿ. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಟೊಮೆಟೊ ಹಾಕ್ತೀನಿ. ಮೀನು ಸಾರು ಮಾಡೋದು ಟೊಮೆಟೊ, ಒಂದು ಶುಂಠಿ ಮತ್ತು ಕಾಯಿ ಮೆಣಸು ಕಟ್ ಮಾಡಿ, ಒಂದು ದೊಡ್ಡ ಗಂಟೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ.
ಇಷ್ಟೇ. ಮಲ್ಲಿ ಇಲ್ಲಿ ಸ್ಟವ್ ಚೇಂಜ್ ಆನ್ ಮಾಡುವ. ಇದನ್ನು ಇಡುವ, ಕುದಿ ಬರಲಿ ಚೆನ್ನಾಗಿ. ಎಂತ ಗೊತ್ತಾ, ನಾನು ಒಂದು ವಿಷಯ ಅಂತೀನಿ. ನಾವು ಈರುಳ್ಳಿಯನ್ನು ಫ್ರೈ ಮಾಡಿ ಕೂಡ ಮಾಡ್ಬೋದು. ನಾನಿದು ನಮ್ಮ ಹಿಂದಿನ ಯುಗದಲ್ಲಿ ಮಾಡುವಂಥದ್ದು ಮಾಡಿದ್ದು ನಾನು. ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ. ನಾನು ನಮ್ಮ ಹಿಂದೆಲ್ಲ ನಾವು ಈ ರೀತಿಯೇ ಮಾಡ್ತಿದ್ವಿ. ಮತ್ತು ಇವಾಗ ಅಂತ ನೀರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕ್ತಾರೆ. ನನಗೆ ಮೀನು ಸಾರು ಸ್ವಲ್ಪ ತೆಳುವ ಇದ್ರೇ ತುಂಬ ರುಚಿಯಾಗಿರುತ್ತೆ. ಇದು ಕುದಿ ಬರಲಿ ಚೆನ್ನಾಗಿ. ಉಪ್ಪು ಹಾಕುವ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ತೆ. ಅಲ್ಲಿ ಇಲ್ಲಿ ನೋಡಿ ಮೀನು. ಇಲ್ಲ ಮೀನು ಐಸಲ್ಲಿತ್ತು, ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಕ್ಲೀನ್ ಮಾಡಿಟ್ಟಿದ್ದೀನಿ ನಿನ್ನೆನೆ. ನಿನ್ನೆನೆ ಕ್ಲೀನ್ ಮಾಡಿದ್ದೀನಿ, ಆದರೂ ಇವತ್ತೊಂದು ಸರಿ ಕ್ಲೀನ್ ಮಾಡಲೇಬೇಕಲ್ವ. ಅದು ಇದು ನೀರಲ್ಲಿ ಇದು ತೊಳಿಲೇಬೇಕು, ಯಾಕಂದರೆ ಮೀನು ಗಲೀಜೆ ಆಗುತ್ತೆ. ಇದೆಲ್ಲ ಮಿಕ್ಸ್ ಮಿಕ್ಸ್ ಮೀನು ಅಂತಾರೆ ಇದಕ್ಕೆ. ಇದಕ್ಕೆ ಮಿಕ್ಸ್ ಅಂತಾರೆ ಎಲ್ಲ. ಒಂದು ನಿಮಿಷ ತೊಳಿತೀನಿ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಎಲ್ಲರೂ ತಿನ್ನಲಿಕ್ಕೇ ಇಷ್ಟಪಡ್ತಾರೆ. ಕೆಲವರಿಗೆ ಮೀನು ಇಷ್ಟ ಆಗಲ್ಲ, ತರಕಾರಿ ಇಷ್ಟ. ಕೆಲವರಿಗೆ ಮೀನು ಇಷ್ಟ, ಕೆಲವರಿಗೆ ಚಿಕನ್ ಇಷ್ಟ, ಕೆಲವರು ವೆಜ್ ಅವರು ಇದ್ದಾರೆ. ನಮ್ಮ ಅದರಲ್ಲಿ ಭಟ್ರು ಕೂಡ ಇದ್ದಾರೆ ನಮ್ಮ ಚಾನಲಲ್ಲಿ. ಅವರಿಗೂ ಬೇಜಾರಾದರೆ ಸಾರಿ ನನ್ನ ಕಡೆಯಿಂದ. ಆದರೆ ಪರವಾಗಿಲ್ಲ, ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ. ಅವರಿಗೆ ಗೊತ್ತು ಅವರವರ ಫುಡ್ ಅವರು ತಿಂತಾರೆ ಅಂತ. ಅದಕ್ಕೆ ನನಗೆ ಏನು ಇದ್ದಿಲ್ಲ. ಇಲ್ಲಿ ನಾನು ಮುಚ್ಚಿಡ್ತೀನಿ, ಕುದಿ ಬರಲಿ. ಇಲ್ಲಿ ಮೀನು ಕ್ಲೀನ್ ಮಾಡಿದ್ದೀನಿ ನೋಡಿ, ಇದೇ ಮೀನು ಸಾರಿಗೆ. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ತೀನಿ. ಮಸಾಲೆ ಗ್ರೈಂಡ್ ಮಾಡುವಾಗ ಎಂತ ಗೊತ್ತಾ, ತುಂಬ ನುಣ್ಣಗೆ ಆಗಲ್ಲ ನನ್ನ ಮಿಕ್ಸಿ. ನುಣ್ಣಗೆ ಆದ್ರೇ ತುಂಬ ಚೆನ್ನ ಆಗಿದೆ, ಆದರೂ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕಬೇಕಾ? ನಿಮ್ಗೆ ಎಷ್ಟು ನೀರಿನ ಅವಶ್ಯಕತೆ ಇರುತ್ತೋ ಅಷ್ಟು ಹಾಕಿ. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಟೊಮೆಟೊ ಹಾಕ್ತೀನಿ. ಮೀನು ಸಾರು ಮಾಡೋದು ಟೊಮೆಟೊ, ಒಂದು ಶುಂಠಿ ಮತ್ತು ಕಾಯಿ ಮೆಣಸು ಕಟ್ ಮಾಡಿ, ಒಂದು ದೊಡ್ಡ ಗಂಟೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ.
ಇಷ್ಟೇ. ಮಲ್ಲಿ ಇಲ್ಲಿ ಸ್ಟವ್ ಚೇಂಜ್ ಆನ್ ಮಾಡುವ. ಇದನ್ನು ಇಡುವ, ಕುದಿ ಬರಲಿ ಚೆನ್ನಾಗಿ. ಎಂತ ಗೊತ್ತಾ, ನಾನು ಒಂದು ವಿಷಯ ಅಂತೀನಿ. ನಾವು ಈರುಳ್ಳಿಯನ್ನು ಫ್ರೈ ಮಾಡಿ ಕೂಡ ಮಾಡ್ಬೋದು. ನಾನಿದು ನಮ್ಮ ಹಿಂದಿನ ಯುಗದಲ್ಲಿ ಮಾಡುವಂಥದ್ದು ಮಾಡಿದ್ದು ನಾನು. ನಿಮ್ಗೆ ಹೇಗೆ ಅನಿಸುತ್ತೆ ಹಾಗೆ. ನಾನು ನಮ್ಮ ಹಿಂದೆಲ್ಲ ನಾವು ಈ ರೀತಿಯೇ ಮಾಡ್ತಿದ್ವಿ. ಮತ್ತು ಇವಾಗ ಅಂತ ನೀರುಳ್ಳಿ ಎಲ್ಲ ಫ್ರೈ ಮಾಡಿ ಹಾಕ್ತಾರೆ. ನನಗೆ ಮೀನು ಸಾರು ಸ್ವಲ್ಪ ತೆಳುವ ಇದ್ರೇ ತುಂಬ ರುಚಿಯಾಗಿರುತ್ತೆ. ಇದು ಕುದಿ ಬರಲಿ ಚೆನ್ನಾಗಿ. ಉಪ್ಪು ಹಾಕುವ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ತೆ. ಅಲ್ಲಿ ಇಲ್ಲಿ ನೋಡಿ ಮೀನು. ಇಲ್ಲ ಮೀನು ಐಸಲ್ಲಿತ್ತು, ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಕ್ಲೀನ್ ಮಾಡಿಟ್ಟಿದ್ದೀನಿ ನಿನ್ನೆನೆ. ನಿನ್ನೆನೆ ಕ್ಲೀನ್ ಮಾಡಿದ್ದೀನಿ. ಆದರೂ ಇವತ್ತೊಂದು ಸರಿ ಕ್ಲೀನ್ ಮಾಡಲೇಬೇಕಲ್ವ ಅದು. ಇದು ನೀರಲ್ಲಿ ಇದು ತೊಳಿಲೇಬೇಕು, ಯಾಕಂದರೆ ಮೀನು ಗಲೀಜೆ ಆಗುತ್ತೆ. ಇದೆಲ್ಲ ಮಿಕ್ಸ್ ಮಿಕ್ಸ್ ಮೀನು ಅಂತಾರೆ ಇದಕ್ಕೆ. ಇದಕ್ಕೆ ಮಿಕ್ಸ್ ಅಂತಾರೆ ಎಲ್ಲ. ಒಂದು ನಿಮಿಷ ತೊಳಿತೀನಿ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಎಲ್ಲರೂ ತಿನ್ನಲಿಕ್ಕೇ ಇಷ್ಟಪಡ್ತಾರೆ. ಕೆಲವರಿಗೆ ಮೀನು ಇಷ್ಟ ಆಗಲ್ಲ, ತರಕಾರಿ ಇಷ್ಟ. ಕೆಲವರಿಗೆ ಮೀನು ಇಷ್ಟ, ಕೆಲವರಿಗೆ ಚಿಕನ್ ಇಷ್ಟ, ಕೆಲವರು ವೆಜ್ ಅವರು ಇದ್ದಾರೆ. ನಮ್ಮ ಅದರಲ್ಲಿ ಭಟ್ರು ಕೂಡ ಇದ್ದಾರೆ ನಮ್ಮ ಚಾನಲಲ್ಲಿ. ಅವರಿಗೂ ಬೇಜಾರಾದರೆ ಸಾರಿ ನನ್ನ ಕಡೆಯಿಂದ. ಆದರೆ ಪರವಾಗಿಲ್ಲ, ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ. ಅವರಿಗೆ ಗೊತ್ತು ಅವರವರ ಫುಡ್ ಅವರು ತಿಂತಾರೆ ಅಂತ. ಅದಕ್ಕೆ ನನಗೆ ಏನು ಇದ್ದಿಲ್ಲ. ಇಲ್ಲಿ ನಾನು ಮುಚ್ಚಿಡ್ತೀನಿ, ಕುದಿ ಬರಲಿ. ಇಲ್ಲಿ ಮೀನು ಕ್ಲೀನ್ ಮಾಡಿದ್ದೀನಿ ನೋಡಿ. ಇವಾಗ ನಾನು ಮೀನು ಹಾಕ್ತೀನಿ. ಮೀನು ಹಾಕ್ತೀನಿ. ಮೀನು ಹಾಕಿ ಒಂದು ಸ್ವಲ್ಪ ಕುದಿ ಬರಬೇಕು, ಬೇಯಬೇಕಲ್ವ ಮೀನು, ಬೇಯಲಿ. ಮೀನು ಸಾರು ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಇದನ್ನು ಆಫ್ ಮಾಡ್ತೀನಿ ಸ್ಟವ್. ಇಲ್ಲಿಗೆ ನನ್ನ ಮೀನು ಸಾರು ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಹಾಗೆ ನಾನು ಡೈಲಿ ವಿಡಿಯೋ ಹಾಕ್ತೇನೆ. ಡೈಲಿ ವಿಡಿಯೋವನ್ನು ನೋಡಿ ನನಗೆ ಕಮೆಂಟನ್ನು ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ. ನಿಮ್ಮ ವಿಡಿಯೋ ನಾನು ಕೂಡ ನೋಡ್ತೀನಿ. ನನ್ನ ವಿಡಿಯೋಗೆ ಕಮೆಂಟ್ ಹಾಕಿ, ನಾನು ನಿಮ್ಮ ವಿಡಿಯೋವನ್ನು ಖಂಡಿತ ನೋಡಿ ನೋಡ್ತೀನಿ. ಅಲ್ಲಿಯವರೆಗೆ bye bye, take care, bye.